ನಮ್ಮ ಪಕ್ಷದಲ್ಲೇ ಇದ್ದು ತಿಂದು ತೇಗಿ ಈಗ ಇನ್ನೊಬ್ಬ ಮಹಾಶಯ, ನನ್ನ ಸ್ನೇಹಿತನೇ Zameer ಅವರೇ, ಅವತ್ತು ಬಸ್ ಓಡಿಸ್ಕೊಂಡು ಕುಮಾರಣ್ಣವ್ರು ಕರ್ಕೊಂಡು ಹೋದ್ರಲ್ಲ, ಅವತ್ತು ಕುಮಾರಣ್ಣವ್ರ ಕಲರ್ ಗೊತ್ತಿರಲಿಲ್ವಾ? ಆಯಿತು, ನಿಮ್ಮ ಮನಸ್ಸಾಕ್ಷಿ ಕೇಳ್ಕೊಳ್ಳಿ. ನಮ್ಮೆಲ್ಲರ ದೈವ ಮಕ್ಕಾ ಮದೀನಾ, ಅಲ್ಲಿಗೆ ಹೋಗುವಂಥ ಸಂದರ್ಭದಲ್ಲಿ ನಿಮ್ಮ ತಾಯಿಯವ್ರ ಕಂಡ್ರೆ ನಿಮಗೆ ಭಾರಿ ಪ್ರೀತಿ ಗೌರವ, ಅವ್ರಿಗೆ ನಮಸ್ಕಾರ ಮಾಡಿ. ಕುಮಾರಣ್ಣವ್ರಿಗೆ ತಂದೆ ಜನ್ಮ ಕೊಟ್ಟಿದ್ದಾರೆ, ಆದರೆ ರಾಜಕೀಯ ಜನ್ಮ ಕೊಟ್ಟವರು ನೀವು ಅಂತೇಳಿ ಕುಮಾರಣ್ಣವ್ರು ನಮಸ್ಕಾರ ಮಾಡ್ಕೊಂಡು ಹೋಯ್ತಿದ್ರಲ್ಲ, ಆಗ ಅವ್ರ ಬಣ್ಣ ಗೊತ್ತಿರಲಿಲ್ವಾ? ನಿಮಗೆ ಸಂಸ್ಕಾರ ಇದೆಯಾ? ಮಾತಾಡುವಂಥ ಮಾತ ಟೀಕೆ ಮಾಡಿ ಬೇರೆ. ನೋಡಿ, ನನ್ನ ಬಣ್ಣ ನಮ್ಮ ಹೆಮ್ಮೆ, ಬಣ್ಣ ತಂದೆ ತಾಯಿಯಿಂದ ಬರುವ ಬಳುವಳಿ. ಭಾರತದಲ್ಲಿ 80% ಜನರು ಕಪ್ಪು ಮತ್ತು ಕಂದು ಬಣ್ಣದವರು. ನಾವೆಲ್ಲ ಈ ಭಾರತಾಂಬೆಯ ಮಡಿಲಲ್ಲಿದ್ದೇವೆ. ನಾವೆಲ್ಲ ಪೂಜಿಸುವಂತಹ ಮಹಾವಿಷ್ಣು ಕಪ್ಪು, ಶ್ರೀರಾಮ ಕಪ್ಪು, ಶ್ರೀಕೃಷ್ಣನ ಬಣ್ಣ ಕಪ್ಪು. ಕಪ್ಪು ಬಣ್ಣ ಸತ್ಯದ ಪ್ರತೀಕ. ನಾವೆಲ್ಲರೂ ಮೂಲತಃ ದ್ರಾವಿಡರು. ಈ ಭಾಗದಲ್ಲಿ ಬಹುತೇಕ ಕಪ್ಪು ಜನರೇ ಜಾಸ್ತಿ. ಇಡೀ ದಕ್ಷಿಣ ಭಾರತದಲ್ಲಿ ಇಮ್ಮಡಿ ಪುಲಿಕೇಶಿಯವ್ರನ್ನ ಬಿಟ್ಟರೆ ಒಬ್ಬ ರೈತರ ಮಗ ಈ ಕೆಂಪು ಕೋಟೆನಲ್ಲಿ ಒಂದು ಕಪ್ಪು ಚುಕ್ಕಿ ಇಲ್ಲದೆ ಬಾವುಟವನ್ನು ಆರಿಸಿ ಈ ರಾಷ್ಟ್ರಕ್ಕೆ ಅವ್ರದ್ದೇ ಆದಂಥ ಅನೇಕ ಕೊಡುಗೆಗಳನ್ನು ಕೊಟ್ಟಂಥವ್ರು. ಅವರನ್ನು, ಅವ್ರ ಕುಟುಂಬವನ್ನು ನೀವು ಟೀಕಿಸ್ತೀರಲ್ಲ.
ಈಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ BE civil, marketing, interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ 9611808866. ವಿಶೇಷ ಸೂಚನೆ: ಆಟೋಕ್ಯಾಡ್ 2D 3D ಗೊತ್ತಿರಬೇಕು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.